ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ಉತ್ತರ ಪ್ರದೇಶದ ರಾಜಕೀಯದಲ್ಲಿ ತುಂಬಾನೇ ಬೆಳವಣಿಗೆಗಳಾಗ್ತಾ ಇದೆ, ಸಾಕಷ್ಟು ಬದಲಾವಣೆಗಳಾಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅದು ಕೂಡ ದೊಡ್ಡ ಮಟ್ಟದಲ್ಲಿ CM Yogi Adityanath ಅವರ ತಲೆದಂಡ ಆಗುತ್ತೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಉತ್ತರ ಪ್ರದೇಶದ ರಾಜಕೀಯದಲ್ಲಿ ಈ ಬೆಳವಣಿಗೆ ಆಗ್ತಾ ಇರೋದು. ಸದ್ಯದಲ್ಲೇ ಹತ್ತು ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆ ನಂತರ ಉತ್ತರ ಪ್ರದೇಶದ ಬಿಜೆಪಿಯಲ್ಲಿ ಈ ಒಂದು ಬದಲಾವಣೆ ಆಗತ್ತೆ ಅನ್ನೋದು ಸತ್ಯ ಆಗುತ್ತಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಬೆಳವಣಿಗೆಗಳು ಕಾರಣ ಆಗ್ತಾ ಇದೆ. ಪಕ್ಷ ಸಂಘಟನೆಯಲ್ಲಿ ಈ ಬದಲಾವಣೆ ಮಾಡೋದಕ್ಕೆ ಖುದ್ದು ನರೇಂದ್ರ ಮೋದಿಯವರೇ ಬಯಸಿದ್ದಾರೆ ಅಂತ ಕೂಡ ವರದಿಗಳಾಗ್ತಾ ಇದೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಕೇವಲ ಮೂವತ್ತಾರು ಸ್ಥಾನಗಳನ್ನ ಮಾತ್ರ ಪಡೆದುಕೊಂಡಿತ್ತು. ವಿಪಕ್ಷಗಳ ಇಂಡಿಯಾ ಮೈತ್ರಿಕೂಟ ನಲವತ್ಮೂರು ಸ್ಥಾನಗಳನ್ನ ಗೆದ್ಕೊಂಡಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅರವತ್ನಾಲ್ಕು ಸ್ಥಾನಗಳನ್ನ ಗೆದ್ಕೊಂಡಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಆದಂತಹ ಹಿನ್ನಡೆಯ ಬೆನ್ನಲ್ಲಿ ರಾಜ್ಯದಲ್ಲಿ ಯೋಗಿ ಆದಿತ್ಯನಾಥ್ ನಾಯಕತ್ವದ ವಿರುದ್ಧ ಅಪಸ್ವರ ಈಗ ಕೇಳಿ ಬರ್ತಾ ಇದೆ. ಯೋಗಿ ಅವರ ಕಾರ್ಯಶೈಲಿಯೇ ಚುನಾವಣೆಯಲ್ಲಿ ಹಿನ್ನಡೆಯಾಗುವುದಕ್ಕೆ ಕಾರಣ ಅಂತ ಸೋತಿರುವಂತಹ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕಿಂತ ಸಂಘಟನೆ ಮುಖ್ಯ ಅಂತ ಹೇಳುವ ಮೂಲಕ ಆದಿತ್ಯನಾಥ್ಗೆ ತಿವಿದಿದ್ದಾರೆ ಯುಪಿ ಡಿಸಿಎಂ ಕೇಶವ್ ಪ್ರಸಾದ್ ಮೌರ್ಯ. ದಿಲ್ಲಿಯಲ್ಲಿ ಮಂಗಳವಾರ ಅಷ್ಟೇ ತಡರಾತ್ರಿ ನಡ್ಡಾ ಅವರನ್ನ ಭೇಟಿಯಾಗಿ ಮಹತ್ವದ ಮಾತುಕತೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಇಬ್ರು ಒಂದು ಗಂಟೆಯಷ್ಟು ಹೆಚ್ಚು ಕಾಲ ಚರ್ಚೆ ಕೂಡ ಮಾಡಿದಾರಂತೆ. ಇನ್ನು ಜೆ ಪಿ ನಡ್ಡಾ ಅವರ ಜೊತೆ ಕೇಶವ್ ಪ್ರಸಾದ್ ಭೇಟಿಯ ಬೆನ್ನಲ್ಲೇ ಬಿಜೆಪಿ ರಾಜ್ಯಾಧ್ಯಕ್ಷ ಭೂಪೇಂದ್ರ ಸಿಂಗ್ ಚೌಧರಿ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಮೀಟ್ ಮಾಡಿ ಮಾತುಕತೆಯನ್ನ ನಡೆಸಿರೋದು ಕೂಡ ಇದು ಒಂದು ಕಡೆ ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಭೂಪೇಂದ್ರ ಸಿಂಗ್ ಚೌಧರಿ ಜೆ ಪಿ ನಡ್ಡಾ ಅವರನ್ನು ಕೂಡ ಮೀಟ್ ಮಾಡಿ ಪ್ರತ್ಯೇಕವಾಗಿ ಸಭೆ ನಡೆಸಿದ್ದಾರೆ. ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಕೂಡ ಸದ್ಯದಲ್ಲೇ ಉತ್ತರ ಪ್ರದೇಶದಲ್ಲಿ ಒಂದು ದೊಡ್ಡ ರಾಜಕೀಯ ಬೆಳವಣಿಗೆ ಆಗತ್ತೆ, ಮುಖ್ಯಮಂತ್ರಿಯನ್ನೇ ಚೇಂಜ್ ಮಾಡ್ತಾರೆ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಸಮಾಜವಾದಿ ಪಕ್ಷದ ನಾಯಕ ಅಖಿಲೇಶ್ ಯಾದವ್ ಅವರು ಕೂಡ ಇದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದು, ಬಿಜೆಪಿಯಲ್ಲಿ ಎದ್ದಿರುವಂತಹ ಭಿನ್ನ ಮತದಿಂದ ರಾಜ್ಯದ ಆಡಳಿತ ಹಳ್ಳ ಹಿಡಿದಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಇದಕ್ಕೂ ಮುಂಚೆ ಸ್ವತಃ ಬಿಜೆಪಿ ಶಾಸಕ ರಮೇಶ್ ಮಿಶ್ರಾ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಬಿಜೆಪಿಗೆ ತುಂಬಾ ಕಷ್ಟದ ಸ್ಥಿತಿ ಇದೆ ಅಂತ ಕೂಡ ಹೇಳಿರೋದನ್ನ ನಾವಿಲ್ಲಿ ಅಬ್ಸರ್ವ್ ಮಾಡಬೇಕು. ಪಕ್ಷದ ಕೇಂದ್ರದ ವರಿಷ್ಠರು ಬಹುದೊಡ್ಡ ತೀರ್ಮಾನವನ್ನ ತೆಗೆದುಕೊಳ್ಬೇಕಾದ ಹೊತ್ತು ಕೂಡ ಈಗ ಬಂದಿದೆ ಅಂತ ಹೇಳಲಾಗ್ತಿದೆ. ಇನ್ನು ಶಾಸಕನೊಬ್ಬ ಮುಖ್ಯಮಂತ್ರಿಯನ್ನ ಬಿಟ್ಟು ನೇರವಾಗಿ ದಿಲ್ಲಿಗೆ ಹೋಗಿ ಅಲ್ಲಿನ ವರಿಷ್ಠರನ್ನ ಮೀಟ್ ಮಾಡಿ ಸಾಕಷ್ಟು ವಿಚಾರಗಳನ್ನ ಹೇಳ್ಕೊಂಡಿರೋ ಹಿನ್ನೆಲೆ ಏನಿರಬಹುದು ಅನ್ನೋದಕ್ಕೂ ಕೂಡ ಕೆಲವೊಂದು ಅನುಮಾನ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಇದನ್ನ ಊಹೆ ಮಾಡೋದು ಕಷ್ಟ ಏನಲ್ಲ. ಉತ್ತರ ಪ್ರದೇಶದ ಬಿಜೆಪಿಯಲ್ಲಿ ಒಂದು ಅಭಿಯಾನವೇ ಶುರುವಾಗ್ಬಿಟ್ಟಿದೆ. ಸಿಎಂ ಆದಿತ್ಯನಾಥ್ ಅವರು ಠಾಕೂರ್ವಾದಿಯಾಗಿದ್ದಾರೆ ಅನ್ನೋ ಆರೋಪವನ್ನ ಈ ಅಭಿಯಾನದ ಮೂಲಕ ಮಾಡಲಾಗ್ತಾ ಇದೆ. ಆದಿತ್ಯನಾಥ್ ನೇಮಕ ಮಾಡಿರೋ ಮುಖ್ಯ ಕಾರ್ಯದರ್ಶಿ ಠಾಕೂರ್ ಸಮುದಾಯದವರಾಗಿದ್ದಾರೆ. ಅವರು ನೇಮಕ ಮಾಡಿರೋ ಕಾನೂನು ಸುವ್ಯವಸ್ಥೆ ಎಡಿಜಿ ಠಾಕೂರ್ ಅವರ ಸುತ್ತ ಇರೋರೆಲ್ಲರೂ ಕೂಡ ಠಾಕೂರ್ಗಳೇ ಆಗಿದ್ದಾರೆ.
ಲೋಕಸಭಾ ಚುನಾವಣೆ ವೇಳೆ ಸಾರಂಗ್ಪುರದಲ್ಲಿ ನಡೆದಂತಹ ಠಾಕೂರ್ಗಳ ಸಮಾವೇಶ ಆದಿತ್ಯನಾಥ್ಗೆ ಜೈಕಾರ ಹಾಕಿತ್ತು. ಇದಿಷ್ಟೇ ಅಲ್ಲ, ಮೋದಿ ಗೋ ಬ್ಯಾಕ್ ಅನ್ನೋ ಘೋಷಣೆ ಕೂಡ ಅಲ್ಲಿ ಮೊಳಗಿತ್ತು. ಈ ವಿಚಾರ ಕೇಂದ್ರ ವರಿಷ್ಠರ ನಡುವೆ ದೊಡ್ಡ ಮಟ್ಟದಲ್ಲೇ ಚರ್ಚೆ ಆಗಿದೆ. ಹೇಗಾದ್ರೂ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸಿ ಹೊರತಳ್ಳೋ ತಯಾರಿ ನಡೀತಾ ಇದೆಯಾ ಅನ್ನೋ ತರದ ಬೆಳವಣಿಗೆ ಇಲ್ಲಿ ಕಾಣಿಸ್ತಾ ಇದೆ. ಬಿಜೆಪಿಯ ಮತ್ತೊಬ್ಬ ನಾಯಕ ಮೂರ್ತಿ ಸಿಂಗ್ ಬಿಜೆಪಿ ಸರ್ಕಾರದ ಮೇಲೇನೆ ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ದಾರೆ. ಕೆಳಮಟ್ಟದ ಅಧಿಕಾರಿಗಳಂತೂ ಮಾತೇ ಕೇಳ್ತಾ ಇಲ್ಲ, ಎಲ್ಲರೂ ಲೂಟಿಯಲ್ಲಿ ತೊಡ್ಕೊಂಡ್ಬಿಟ್ಟಿದಾರಂತೆ. ನನ್ನ ಇಷ್ಟು ವರ್ಷಗಳ ರಾಜಕೀಯ ಜೀವನದಲ್ಲೇ ಇಂತಹ ಭ್ರಷ್ಟಾಚಾರವನ್ನ ಕಂಡಿರ್ಲಿಲ್ಲ ಅಂತ ಪಕ್ಷದ ಹಿರಿಯ ನಾಯಕನೇ ಒಂದು ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಇವೆಲ್ಲವೂ ಯುಪಿ ಬಿಜೆಪಿಯಲ್ಲಿ ಆದಿತ್ಯನಾಥ್ ವಿರುದ್ಧ ದೊಡ್ಡ ಮಟ್ಟದ ವ್ಯೂಹ ರೆಡಿಯಾಗ್ತಾ ಇದೆ ಅನ್ನೋದ್ರ ಸೂಚನೆ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇನ್ನು ಆದಿತ್ಯನಾಥ್ ಅವರ ಕಾರ್ಯಶೈಲಿ ಪಕ್ಷವು ಉತ್ತರ ಪ್ರದೇಶದಲ್ಲಿ ಹಿನ್ನಡೆ ಅನುಭವಿಸಿರೋದಕ್ಕೂ ಕೂಡ ಒಂದು ಕಾರಣ ಅಂತ ಬಿಜೆಪಿಯ ಅನೇಕ ಮಂದಿ ಪ್ರಮುಖರೇ ತಮ್ಮ ಖಾಸಗಿ ಮಾತುಕತೆಗಳಲ್ಲಿ ಇಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಆದಿತ್ಯನಾಥ್ ಅವರು ಜನಪ್ರಿಯ ಮುಖ್ಯಮಂತ್ರಿ, ಅವರು ಪಕ್ಷದ ಹಿಂದುತ್ವ ಕಾರ್ಯಸೂಚಿಯನ್ನ ಬಹಳ ಗಟ್ಟಿಯಾಗಿ ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆ ಮೇಲೆ ಅವರಿಗೆ ಬಿಗಿಯಾದ ಹಿಡಿತಾ ಇದೆ ಅಂತ ಅವರ ಬೆಂಬಲಿಗರು ಪ್ರತಿಪಾದಿಸ್ತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿನ ಸೋಲಿನ ಹಿನ್ನೆಲೆಯಲ್ಲಿ ನಡೆದಂತಹ ಯುಪಿ ಬಿಜೆಪಿಯ ಕಾರ್ಯಕಾರಿಣಿಯಲ್ಲಿ ಸೋಲಿಗೆ ಹೊಣೆ ಯಾರು ಅನ್ನೋ ಪ್ರಶ್ನೆ ಕ್ರಿಯೇಟ್ ಆಯಿತು. ಆ ಬೈಠಕ್ನಲ್ಲಿ ದಿಲ್ಲಿಯಿಂದ ಬಿ ಎಲ್ ಸಂತೋಷ್ ಕೂಡ ಭಾಗಿಯಾಗಿದ್ರು. ಸಂತೋಷ್ ಎದುರುಗಡೆನೆ ರಾಜ್ಯ ನಾಯಕರು ಬಹಿರಂಗವಾಗಿ ಆದಿತ್ಯನಾಥ್ ವಿರುದ್ಧವಾಗಿ ನಿಂತು ಮಾತಾಡಿದ್ದೂ ಕೂಡ ಇದೆ. ಅದೇ ಸಭೆಯಲ್ಲಿ ನಮ್ಮ ಅತಿಯಾದ ಆತ್ಮವಿಶ್ವಾಸದಿಂದಾನೇ ಸೋಲಾಯ್ತು ಅಂತ ಆದಿತ್ಯನಾಥ್ ಸೋಲಿನ ಹೊಣೆಯನ್ನ ದಿಲ್ಲಿಗೆ ವರ್ಗಾವಣೆ ಮಾಡಿದ್ದೂ ಕೂಡ ಆಗಿದೆ. ಸೊ ಇದೆಲ್ಲವನ್ನ ಅಬ್ಸರ್ವ್ ಮಾಡಿ ನೋಡಿದ್ರೆ ಮುಂದಿನ ಅಸೆಂಬ್ಲಿ ಚುನಾವಣೆಯ ಒಳಗಾಗಿ ಆದಿತ್ಯನಾಥ್ ಅವರನ್ನ ಯುಪಿ ಸಿಎಂ ಹುದ್ದೆಯಿಂದ ಕೆಳಗಿಳಿಸೋದಕ್ಕೆ ಸಿದ್ಧತೆ ನಡೀತಾ ಇರೋ ಹಾಗೇನೆ ಕಾಣಿಸ್ತಾ ಇದೆ. ದಿಲ್ಲಿಯ ಹಿರಿಯ ನಾಯಕರಿಗೆ ಯುಪಿಯ ಬಿಜೆಪಿ ನಾಯಕ ಕೇಶವ್ ಪ್ರಸಾದ್ ಮೌರ್ಯ ಬಗ್ಗೆ ಒಲವಿದೆ ಅನ್ನೋದು ಕೂಡ ಅಷ್ಟೇ ಸ್ಪಷ್ಟ. ಅವರು ಕಾರ್ಯಕಾರಿಣಿಯಲ್ಲಿ ಮಾತನಾಡಿ ಸರ್ಕಾರಕ್ಕಿಂತ ಸಂಘಟನೆ ದೊಡ್ಡದು ಅಂತ ಹೇಳಿರೋದು ಕೂಡ ಆದಿತ್ಯನಾಥ್ ವಿರುದ್ಧದ ಮಾತು ಅಂತಾನೆ ವಿಶ್ಲೇಷಣೆ ಮಾಡಲಾಗ್ತಿದೆ. ಆದಿತ್ಯನಾಥ್ ಬುಲ್ಡೋಸರ್ ನೀತಿ ಸೇರಿದ ಹಾಗೆ ಅನೇಕ ಕ್ರಮಗಳನ್ನ ಬಿಜೆಪಿ ನಾಯಕರೇ ವಿರೋಧಿಸಿ ಹೇಳಿಕೆಯನ್ನ ಕೊಟ್ಟಿದ್ದು ಕೂಡ ಇದೆ. ಹಾಗೆ ಅವರು ಯಾರ ಜೊತೆನೂ ಚರ್ಚೆ ಮಾಡದೆ ತನಗೆ ಹೇಗ್ ಬೇಕೋ, ಅವರಿಗೆ ಯಾವ ರೀತಿ ತೋಚುತ್ತೋ ಅದನ್ನೇ ಮಾಡ್ತಾರೆ ಅಂತ ಬಿಜೆಪಿ ನಾಯಕರೇ ಆರೋಪ ಮಾಡ್ತಿದ್ದಾರೆ. ಅಂತೂ ಇದೆಲ್ಲದರ ಹಿನ್ನೆಲೆಯಲ್ಲಿ ದಿಲ್ಲಿ ವರಿಷ್ಠರ ಬಾಣ ಆದಿತ್ಯನಾಥ್ ಕಡೆಗೆ ತಿರುಗಿದೆ ಅನ್ನೋದಂತೂ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದ್ರೆ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸೋದು ಅಷ್ಟೊಂದು ಈಸಿನಾ?
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಕೂಡ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸೋ ಪ್ರಯತ್ನ ಆಗಿತ್ತು, ಆದ್ರೆ ಅದು ಫೇಲ್ಯೂರ್ ಆಯ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೇರೆ ಕೆಲವು ರಾಜ್ಯಗಳಲ್ಲೂ ಕೂಡ ಬಿಜೆಪಿ ದೊಡ್ಡ ಸೋಲನ್ನ ಕಂಡಿದ್ರು ಕೂಡ ಯುಪಿಯಲ್ಲಿ ಕಂಡಷ್ಟು ಹೀನಾಯ ಸೋಲುಗಳಲ್ಲ ಅನ್ನೋದು ಕೂಡ ಸತ್ಯ. ಇದನ್ನ ನೆಪವಾಗಿಟ್ಕೊಂಡು ಆದಿತ್ಯನಾಥ್ ಅವರನ್ನ ಮಟ್ಟ ಹಾಕೋದಕ್ಕೆ ನೋಡಲಾಗ್ತಾ ಇದ್ರು ಕೂಡ ಆದಿತ್ಯನಾಥ್ ಹಿಂದೆ ಈಗ್ಲೂ ಆರ್ ಎಸ್ ಎಸ್ ಗಟ್ಟಿಯಾಗಿ ನಿಲ್ಲುತ್ತಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಜೊತೆಗೆ ಈಗಾಗಲೇ ಬಿಜೆಪಿಯಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್, ವಸುಂಧರಾ ರಾಜೆ, ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್ ಅಂತವರನ್ನೆಲ್ಲ ಬದಿಗೆ ಸರಿಸಲಾಗ್ತಾ ಇರೋ ಹಾಗೆ ಆದಿತ್ಯನಾಥ್ ಅವರನ್ನು ಕೂಡ ಬದಿಗೆ ಸರಿಸ್ತಾರ? ಇದು ಯುಪಿ ಮೇಲೆ ಹಿಡಿತ ಸಾಧಿಸೋದಕ್ಕೆ ಟ್ರೈ ಮಾಡ್ತಾ ಇರೋ ಮೋದಿ ಮತ್ತು ಶಾ ಜೋಡಿ ಯುಪಿಯಲ್ಲಿ ಸ್ಥಾನವನ್ನ ಭದ್ರವಾಗಿಸಿಕೊಳ್ಳೋ ಯತ್ನದಲ್ಲಿರೋ ಆದಿತ್ಯನಾಥ್ ನಡುವಿನ ನೇರ ಸಂಘರ್ಷವಾಗುತ್ತಾ ಅಂತ ಕೂಡ ವಿಶ್ಲೇಷಣೆ ನಡೀತಾ ಇದೆ. ಆತ್ಮವಿಶ್ವಾಸ ಅಗತ್ಯ ಅಂತ ಜೆ ಪಿ ನಡ್ಡಾ ಒಂದ್ ಕಡೆ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆ ಅತಿಯಾದ ಆತ್ಮವಿಶ್ವಾಸದಿಂದ ನಾವು ಸೋತ್ವಿ ಅಂತ ಆದಿತ್ಯನಾಥ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಯುಪಿ ಸೋಲಿಗೆ ಈಗ ಆದಿತ್ಯನಾಥ್ ಕಡೆ ಬೆರಳು ಮಾಡ್ತಾ ಇರೋರಿಗೆ ಒಂದು ಸತ್ಯ ಗೊತ್ತಾಗ್ಬೇಕಾಗಿದೆ. ಅದೇನಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ ಆದಿತ್ಯನಾಥ್ ಪಾತ್ರ ಏನಿತ್ತು ಅನ್ನೋ ಪ್ರಶ್ನೆ. ಅಭ್ಯರ್ಥಿಗಳು ಆದಿತ್ಯನಾಥ್ ಅವರಿಗೆ ಬೇಕಾದವರಾಗಿರ್ಲಿಲ್ಲ. ಇಡೀ ಚುನಾವಣಾ ತಂತ್ರಗಾರಿಕೆ ದಿಲ್ಲಿಯಲ್ಲೇ ರೆಡಿಯಾಗಿತ್ತು. ದುಡ್ಡಿನ ವಿಚಾರದ ಉಸ್ತುವಾರಿ ಎಲ್ಲವನ್ನೂ ಗುಜರಾತಿನವರ ಕೈಯಲ್ಲಿ ಕೊಟ್ಟಿದ್ರು. ಕಡೆಗೆ ರಾಜ್ಯದ ಎಲ್ಲಾ ಕಡೆ ಪೋಸ್ಟರ್ಗಳಲ್ಲೂ ಮೋದಿ ಒಬ್ಬರೇ ಮಿಂಚ್ತಾ ಇದ್ರು. ಡಬಲ್ ಎಂಜಿನ್ನ ಒಂದು ಇಂಜಿನ್ ಯಾವುದೇ ಬಿಜೆಪಿ ಪೋಸ್ಟರ್ನಲ್ಲಿ ಕಾಣಿಸ್ತಾ ಇರಲಿಲ್ಲ ಅನ್ನೋದನ್ನ ಅಖಿಲೇಶ್ ಯಾದವ್ ಅವರು ಲೇವಡಿ ಮಾಡಿದ ನಂತರವೇ ಆದಿತ್ಯನಾಥ್ ಅವರು ಪೋಸ್ಟರ್ಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದ್ದು. ಸೊ ಈಗ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸೋ ತಯಾರಿಯೊಂದು ಯು ಪಿ ಎಲ್ ಅಂತೂ ನಡೀತಾ ಇದೆ. ಅದು ದಿಲ್ಲಿ ಮಟ್ಟದಲ್ಲೂ ಕೂಡ ಹೌದು. ಎರಡ್ ಸಾವಿರದ ಹದಿನೇಳರಲ್ಲಿ ಆದಿತ್ಯನಾಥ್ ಯುಪಿ ಸಿಎಂ ಹುದ್ದೆಗೆ ಏರಿದ್ದು ಹೇಗೆ ಅನ್ನೋದನ್ನ ಅವಲೋಕನ ಮಾಡಬೇಕಾಗಿದೆ. ಆಗ ಮನೋಜ್ ಸಿನ್ಹಾ ಅವರನ್ನ ಸಿಎಂ ಮಾಡೋ ತಯಾರಿ ನಡೆದಿತ್ತು. ಇದ್ರ ಬಗ್ಗೆ ಮೋದಿ ಅವರಿಂದ ಶಾಗೆ ಒಂದು ಮೆಸೇಜ್ ಕೂಡ ಹೋಗಿತ್ತು. ಈ ಒಂದು ವಿಚಾರವನ್ನ ನಂತರ ಮುರಳಿ ಮನೋಹರ್ ಜೋಶಿ ಮೂಲಕ ಆರ್ ಎಸ್ ಎಸ್ಗೆ ರೀಚ್ ಮಾಡಿದ್ರು. ಸಿನ್ಹಾ ಅವರನ್ನ ಸಿಎಂ ಮಾಡೋ ಇಂಗಿತದ ಬಗ್ಗೆ ಆರ್ ಎಸ್ ಎಸ್ ಜೊತೆ ಜೋಶಿ ಕೂಡ ಮಾತನಾಡಿದ್ರು. ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಬೈಠಕ್ ಕೇರಳದಲ್ಲಿ ನಡೀತಾ ಇತ್ತು. ಸರ್ಕಾರ ಮತ್ತು ಆರ್ ಎಸ್ ಎಸ್ ನಡುವೆ ಹೊಂದಾಣಿಕೆಗೆ ಕೃಷ್ಣ ಗೋಪಾಲ್ ಟ್ರೈ ಮಾಡಿದ್ರು. ಕಡೆಗೆ ಆರ್ ಎಸ್ ಎಸ್ ಆದಿತ್ಯನಾಥ್ ಪರವಾಗಿ ನಿಂತ್ಕೊಳ್ತು. ಅಯೋಧ್ಯೆಗಾಗಿ ಹೋರಾಟ ಮಾಡಿದ್ದ ನಾಯಕ ಅಂತ ಆರ್ ಎಸ್ ಎಸ್ ಆದಿತ್ಯನಾಥ್ ಅವರನ್ನ ನೋಟ್ ಮಾಡ್ತು. ಮೋದಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಅಯೋಧ್ಯೆ ವಿಚಾರವಾಗಿ ಮಾಡಿದ್ದೇನೂ ಇರಲಿಲ್ಲ ಅನ್ನೋದು ವಾಸ್ತವ. ಪ್ರಣಾಳಿಕೆಯಲ್ಲೂ ಕೂಡ ರಾಮ ಮಂದಿರ ಆಗ ಒಂದು ಸಾಲಿನ ವಿಷಯ ಮಾತ್ರ ಆಗಿತ್ತು. ಐದು ಸಲ ಸಂಸದರಾಗಿರೋ ಆದಿತ್ಯನಾಥ್ಗಿಂತ ಉತ್ತಮ ನಾಯಕ ಸಿಎಂ ಹುದ್ದೆಗೆ ಯಾರಿದ್ದಾರೆ ಅಂತ ಕೇಳೋ ಮೂಲಕ ಆರ್ ಎಸ್ ಎಸ್ ಆದಿತ್ಯನಾಥ್ ಪರ ನಿಂತ್ಕೊಳ್ತು. ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋ ಅನಿವಾರ್ಯತೆ ಮೋದಿ ಶಾ ಜೋಡಿಗೆ ಎದುರಾಯ್ತು.
ಹೀಗೆ ಸಂಘದ ಬಲದಿಂದ ಆದಿತ್ಯನಾಥ್ ಯುಪಿ ಸಿಎಂ ಆದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆದಿತ್ಯನಾಥ್ ಅವರನ್ನ ಕೆಳಗಿಳಿಸೋ ಪ್ರಯತ್ನಗಳಾದ್ರೂ ಕೂಡ ತಕ್ಷಣ ಆದಿತ್ಯನಾಥ್ ಬೆನ್ನಿಗೆ ನಿಂತಿದ್ದು ಆರ್ ಎಸ್ ಎಸ್. ಇದು ಆದಿತ್ಯನಾಥ್ ಅವರ ಕುರ್ಚಿಯನ್ನ ಆಗ ಉಳಿಸ್ತು. ಈಗ್ಲೂ ಮತ್ತೊಮ್ಮೆ ಆರ್ ಎಸ್ ಎಸ್ ಆದಿತ್ಯನಾಥ್ ಬೆಂಬಲಕ್ಕೆ ನಿಲ್ಲುತ್ತಾ ಅನ್ನೋದು ಈಗಿರೋ ಪ್ರಶ್ನೆ. ಯುಪಿಯಲ್ಲಿನ ಸೋಲಿಗೆ ತಾನು ಕೊರಳು ಕೊಡೋದಕ್ಕಂತೂ ಆದಿತ್ಯನಾಥ್ ರೆಡಿ ಇಲ್ಲ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಅದಕ್ಕಾಗಿನೇ ಅವರು ಅತಿಯಾದ ಆತ್ಮವಿಶ್ವಾಸದಿಂದ ಬಿಜೆಪಿಗೆ ಸೋಲಾಗಿದೆ ಅಂತ ದಿಲ್ಲಿ ನಾಯಕರನ್ನ ತಿವಿದ ರೀತಿಯಲ್ಲಿ ಮಾತನಾಡಿದ್ದಾರೆ. ಮಹಾರಾಷ್ಟ್ರದಲ್ಲೂ ಕೂಡ ಬಿಜೆಪಿ ಸರಿಯಾಗಿ ಏಟು ತಿಂದಿದೆ. ಹರಿಯಾಣದ ಫಲಿತಾಂಶ ಕೂಡ ಬಿಜೆಪಿ ಪಾಲಿಗೆ ವಿರುದ್ಧವಾಗಿತ್ತು. ಇಷ್ಟಾದ್ರೂ ಯುಪಿ ಸೋಲಿನ ಮೇಲೇನೆ ಬಿಜೆಪಿ ಹೆಚ್ಚು ಗಂಭೀರವಾಗಿರೋದಕ್ಕೆ ಕಾರಣ ಮೋದಿ ಶಾ ಜೋಡಿಗೆ ಆದಿತ್ಯನಾಥ್ ಬೇಡವಾಗಿರೋದು. ಆದಿತ್ಯನಾಥ್ ಅವರನ್ನ ಹುದ್ದೆಯಲ್ಲಿ ಉಳಿಸೋದು ದಿಲ್ಲಿ ಮಂದಿಗೆ ಬೇಕಿಲ್ಲ. ಇದು ಆರ್ ಎಸ್ ಎಸ್ಗೂ ಗೊತ್ತಿದೆ. ಆದಿತ್ಯನಾಥ್ ಆರ್ ಎಸ್ ಎಸ್ ಗರಡಿಯಲ್ಲಿ ಬೆಳೆದವರಲ್ಲ, ಅವರಿಗೂ ಆರ್ ಎಸ್ ಎಸ್ಗೂ ಅಲ್ಲಲ್ಲಿ ಒಂದಿಷ್ಟು ಅಂತರ ಈಗ್ಲೂ ಕೂಡ ಕಾಣಿಸುತ್ತೆ. ಆದ್ರೆ ಬಹಳಷ್ಟು ವಿಷಯಗಳಲ್ಲಿ ಆದಿತ್ಯನಾಥ್ ಹಾಗೂ ಆರ್ ಎಸ್ ಎಸ್ ನಡುವೆ ಬಾಂಧವ್ಯ ಚೆನ್ನಾಗಿದೆ. ಆದ್ರೆ ಇದರ ನಡುವೆ ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಮೂರೇ ತಿಂಗಳಲ್ಲಿ ಚುನಾವಣೆ ನಡೆಯೋದ್ರಿಂದ ಯುಪಿಯಲ್ಲಾಗುವಂತಹ ಕೆಲವೊಂದು ಬೆಳವಣಿಗೆಗಳನ್ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಬಹುದು. ಹೀಗಿರ್ಬೇಕಾದ್ರೆ ಒಂದು ವಿಷಯ ಗಮನಿಸಬೇಕು. ಯುಪಿಯಲ್ಲಿನ ಅಸೆಂಬ್ಲಿ ಚುನಾವಣೆಯಲ್ಲಾಗ್ಲಿ ಲೋಕಸಭಾ ಚುನಾವಣೆಯಲ್ಲಾಗ್ಲಿ ಮೋದಿ ಮುಖವನ್ನ ತೋರಿಸಿದ್ರು ಕೂಡ ಆದಿತ್ಯನಾಥ್ ತಮ್ಮ ಪ್ರಭಾವ ಇರೋ ಗೋರಖ್ಪುರದ ಎಲ್ಲಾ ಸೀಟ್ಗಳನ್ನ ಗೆದ್ಕೊಂಡು ಬಂದಿದ್ದಾರೆ. ಆದ್ರೆ ವಾರಣಾಸಿಯ ಸುತ್ತಮುತ್ತ ಬಿಜೆಪಿಗೆ ಗೆಲ್ಲೋದಕ್ಕಾಗ್ಲಿಲ್ಲ ಅನ್ನೋದಕ್ಕೆ ಯಾರ್ ಹೊಣೆ? ಕೆಲವು ವರದಿಗಳ ಪ್ರಕಾರ ಆದಿತ್ಯನಾಥ್ ಪ್ರಚಾರಕ್ಕೆ ಹೋಗದೆ ಇರ್ತಾ ಇದ್ರೆ ವಾರಣಾಸಿಯಲ್ಲೇ ಮೋದಿ ಮುಗ್ಗರಿಸೋ ಸಾಧ್ಯತೆ ಇರ್ತಾ ಇತ್ತು. ಹಾಗಾದ್ರೆ ಇಲ್ಲಿ ಆಪತ್ತಿನ ಸೂಚನೆ ದಿಲ್ಲಿಗೋ ಅಥವಾ ಲಕ್ನೋಗೋ ಗೊತ್ತಿಲ್ಲ. Yogi ವಿರುದ್ಧ ಬೆರಳು ತೋರಿಸ್ತಾ ಇರೋರು ಬಿಜೆಪಿ ಸೋಲಿಗೆ ಮೋದಿ ಕಡೆಗೂ ಕೂಡ ಬೆರಳು ಮಾಡ್ಬೇಕಲ್ವಾ? ಇಂತಹ ರಾಜಕೀಯ ಸನ್ನಿವೇಶದಲ್ಲಿ ಮೋದಿ ಹಾಗೆ ಆದಿತ್ಯನಾಥ್ ಇಬ್ಬರು ಎದುರು ಬದರಾಗಬಹುದು. ಮೂರು ತಿಂಗಳಾದ್ಮೇಲೆ ಮೂರು ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ ಫಲಿತಾಂಶ ಬಿಜೆಪಿಗೆ ವಿರುದ್ಧವಾಗಿ ಏನಾದ್ರೂ ಬಂದ್ರೆ ಆಗ ಎಲ್ಲಾ ಬೆರಳು ಕೂಡ ದಿಲ್ಲಿ ಕಡೆಗೆ ತಿರುಗುತ್ತೆ ಅನ್ನೋದು ಕೂಡ ಅಷ್ಟೇ ಸತ್ಯ.